ಮಂಡ್ಯ ಜಿಲ್ಲೆಯಲ್ಲಿ ಈ ವರ್ಷದ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಸಾಕಷ್ಟು ಸಿದ್ಧತೆಗಳನ್ನು ಪೊಲೀಸ್ ಇಲಾಖೆಯಿಂದ ಮಾಡಿದ್ದೀವಿ ಅದರಲ್ಲೂ ಮುಖ್ಯವಾಗಿ ಕಳೆದ ವರ್ಷ ಗಣೇಶ ಹಬ್ಬದ ಒಂದು ಸಂದರ್ಭದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ಎರಡು ಕೋಮಿನ ಮಧ್ಯೆ ವಾದ ವಿವಾದಗಳಾಗಿ ಘಟನೆ ಸ್ವಲ್ಪ ಘರ್ಷಣೆ ಥರ ಹೋಗಿ ಸಾಕಷ್ಟು ಅಂಗಡಿಗಳಿಗೆ ಬೆಂಕಿ ಹಚ್ಚುವ ಮೂಲಕ ಒಂದು ಸಾಕಷ್ಟು ಸುದ್ದಿಯಾಗಿತ್ತು ಈ ಒಂದು ಹಿನ್ನೆಲೆಯಲ್ಲಿ ಈ ವರ್ಷ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದೀವಿ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಮತ್ತು ನಾಗಮಂಗಲ ಟಾಲ್ ತಾಲೂಕು ಮಟ್ಟದಲ್ಲಿ ಸಹಿತ ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿ ಎರಡೂ ಸಮುದಾಯದವರಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ತಮ್ಮ ತಮ್ಮ ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಹೋಗಲಿಕ್ಕೆ ಎಲ್ಲ ರೀತಿಯಿಂದ ಸೂಚನೆಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ ಅದರ ಒಂದು ಭಾಗವಾಗಿ ನಿನ್ನೆ ದಿನ ನಾಗಮಂಗಲ ಪಟ್ಟಣದಲ್ಲಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಮತ್ತು ನಾಲ್ಕು ಕೆ ಎಸ್ ಆರ್ ಪಿ ತುಕಡಿ ಮತ್ತು ಆರು ಡಿ ಆರ್ ವಾಹನಗಳು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಅಧಿಕಾರಿ ಮತ್ತು ಸಿಬ್ಬಂದಿಯವರೊಂದಿಗೆ ನಾಗಮಂಗಲದ ಪ್ರತಿಯೊಂದು ಸೂಕ್ಷ್ಮ ಪ್ರದೇಶಗಳಿಗೆ ರೂಟ್ ಮಾರ್ಚ್ ಮೂಲಕ ನಾವು ಈ ಒಂದು ಹಬ್ಬದ ತಯಾರಿ ಕುರಿತು ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಸಿದ್ಧತೆಯಾಗಿದೆ ಮತ್ತು ಜನರ ವಿಶ್ವಾಸವನ್ನು ಗಳಿಸುವ ಒಂದು ನಿಟ್ಟಿನಲ್ಲಿ ಮತ್ತು ಜನರು ಭಯಭೀತರಾಗದೆ ತಮ್ಮ ತಮ್ಮ ಹಬ್ಬಗಳನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಸಿದ್ಧತೆಯನ್ನು ಮಾಡಿಕೊಂಡಿದ್ವಿ ಮುಖ್ಯವಾಗಿ ನಿನ್ನೆ ಕೆಲವೊಬ್ರು ಮಾಧ್ಯಮದಲ್ಲಿನೂ ವರದಿಯಾಗಿತ್ತು ಒಂದು ಮಸೀದಿ ಮುಂದೆ ಪರ್ಮಿಷನ್ ಕೊಟ್ಟಿಲ್ಲ ನಾಗಮಂಗಲ ಪಟ್ಟಣದಲ್ಲಿ ಅಂತಂದರೆ ಅಂಥೇಳಿ ಕೆಲವೊಬ್ಬರು ವರದಿ ಮಾಡಿದರು ನಮಗೂ ಸಹಿತ ಕೆಲವೊಬ್ಬರು ಫೋನ್ ಮಾಡಿ ಕೇಳಿದರು ಆ ಒಂದು ಪ್ರದೇಶಕ್ಕೆ ನಮಗೆ ಯಾಕೆ ನೀವು ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ ನಾವು ಈಗಾಗಲೇ ಎರಡು ಮೂರು ಮೀಟಿಂಗನ್ನು ಸಹಿತ ಮಾಡಿದ್ದೀವಿ ಏನೋ ಒಂಬತ್ತನೇ ದಿನ ಸಾಮೂಹಿಕ ಗಣೇಶ ಉತ್ಸವವನ್ನು ತಾವು ಮಾಡ್ತೀವಿ ಅಂತೇಳಿ ಭಾಳಷ್ಟು ಜನ ಲೀಡರ್ಸ್ ಮುಂದೆ ಬಂದಿದ್ದಾರೆ ಅವರಿಗೆ ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ ನೀವು ಮಾಡಿ ಅಂತೇಳಿ ಹೇಳಿದ್ದೀವಿ ಆದರೆ ಅವರೇನು ಎಲ್ಲ ಹತ್ತು ಹನ್ನೆರಡು ಗಣೇಶ ವಿಸರ್ಜನೆ ಮೆರವಣಿಗೆ ಪ್ರತಿ ಸಲ ಏನಿತ್ತು ಅದೇ ಒಂದು ಮಾರ್ಗದಲ್ಲಿ ಹೋಗಂತ ಹೇಳಿದ್ದೀವಿ ಅವರು ಆ ಮಾರ್ಗ ಬಿಟ್ಟು ನಾವು ಈ ಸಲ ಸಾಮೂಹಿಕ ಗಣೇಶ ಉತ್ಸವ ಮಾಡ್ತಾಯಿದ್ವಿ ಅದಕ್ಕಾಗಿ ನಮಗೆ ಮಸೀದಿ ಮುಂದೆ ಹೋಗಲಿಕ್ಕೆ ಅನುಮತಿ ಕೇಳಿದರು ನಾವು ಯಾವತ್ತೂ ನೀವು ಪ್ರತಿ ಸಲ ಯಾವ ರೀತಿ ಇತ್ತು ಆ ರೀತಿ ಆಚರಣೆ ಇದ್ದು ಹೇಳಿದ್ದೇವೆ ಹಾಂ ಯಾವುದೇ ಕಾರಣಕ್ಕೂ ಈ ಮಸೀದಿ ಮುಂದೆ ಹೋಗೋದು ಬೇಡ ಅಂತೇಳಿ ಏನು ಹೇಳಿಲ್ಲ ಮತ್ತು ಕೋಟೆ ಗಣಪತಿ ಅಂತೇಳಿ ಒಂದು ಗಣೇಶ ಮೆರವಣಿಗೆ ಆಗ್ತದೆ ಅದು ಈ ಸಲ ಐದು ಐವತ್ತೆರಡನೇ ದಿನಕ್ಕೆ ಗಣೇಶ ಮೆರವಣಿಗೆ ಆಗ್ತದೆ ಆ ಒಂದು ಸಂದರ್ಭದಲ್ಲಿ ಏನು ಅವ್ರದ್ದು ರೂಟ್ ಇತ್ತು ಅದು ಯಾವ ಮಸೀದಿ ಇದೆ ಆ ಮಸೀದಿ ಮುಂದೆ ಹೋಗ್ತದೆ ಅದಕ್ಕೆ ಈಗಾಗಲೇ ನಾವು ಅನುಮತಿಯನ್ನು ಕೊಟ್ಟಿದ್ವಿ ಕೆಲವೊಬ್ಬರು ಹೇಳಿದರು ಆ ಕೋಟೆಗೆ ಅನುಪತಿಗೆ ಸಹಿತ ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ ಆ ರೀತಿ ಅಲ್ಲದ ಹೇಳಿಕೆ ಯಾಕಂದರೆ ನಾವು ಹೋದ ಸಲ ಗಲಾಟೆ ಆದಮೇಲೆ ಸಹಿತ ಅದೇ ಒಂದು ರೂಟ್ನಲ್ಲಿ ಮೆರವಣಿಗೆಗೆ ಪರ್ಮಿಷನ್ ಕೊಟ್ಟಿದ್ವಿ ಸೂಕ್ತ ಬಂದೋಬಸ್ತೊಂದಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದ ರೀತಿಯಲ್ಲಿ ಯಾವ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ವಿ ಅದೇ ರೀತಿ ಈ ಸಲ ಸಹಿತ ಕಳೆದ ಸಲದಂತೆ ಏನು ರೂಟ್ ಇತ್ತು ಅದೇ ರೂಟ್ನಲ್ಲಿ ಕೊಡ್ತಾ ಈ ಸಲ ಏನು ಹೊಸ ಹೊಸಬರು ಕೆಲವೊಬ್ಬರು ನಾವು ಈ ಒಂದು ರೂಟ್ನಲ್ಲಿ ಹೋಗ್ತೀವಿ ಅಂತ ಹೇಳಿ ಹೇಳಿದರು ಅದಕ್ಕೆ ನಾವು ನಿರಾಕರಿಸಿದ್ವಿ ಯಾಕಂದರೆ ತಮ್ಮ ತಮ್ಮ ಏನು ರೂಟ್ ಇತ್ತು ಆ ಪ್ರಕಾರ ಹೋಗಿ ಮತ್ತು ಏನು ಸಾಮೂಹಿಕ ಗಣೇಶ ಮಾಡಿದರೂ ಸಹಿತ ಏನು ರೂಟ್ ನಾವು ಹೇಳಿಕೊಟ್ಟಿದ್ದೀವಿ ಮತ್ತು ನೀವಾಗಲೇ ಈಗಾಗಲೇ ಒಪ್ಕೊಂಡಿದ್ದಾರೆ ಅವರು ನಾವು ಕಳೆದ ಸಲ ಏನು ಹೋಗಿದ್ವಿ ಅದೇ ರೀತಿ ಹೋಗ್ತೇನೆ ಅಂತ ಹೇಳಿದ್ದಾರೆ ಹೀಗಾಗಿ ಈ ವರ್ಷಕ್ಕೆ ಹೊಸವಾಗಿ ರೂಟ್ ಮಾಡೋದು ಬೇಡ ಏನು ಹಳೆಯ ಪದ್ಧತಿ ಅಂತ ಏನು ಇಡ್ತಾಯಿತ್ತು ಅದರ ಪ್ರಕಾರ ನೀವು ಮಾಡಿ ಅಂತೇಳಿ ಹೇಳಿದ್ವಿ ಭಾಳಷ್ಟು ಜನ ಒಪ್ಕೊಂಡಿದ್ದಾರೆ ಯಾರೋ ಅಲ್ಲಿ ಒಬ್ಬರು ನಾವು ನಮ್ಮ ಏರಿಯಾಕ್ಕೂ ಸಹಿತ ಎಲ್ಲ ಸಾಮೂಹಿಕ ಗಣೇಶಗಳು ಬರಲಿ ಅಂತೇಳಿ ಕೆಲವೊಬ್ಬರು ಬೇಡಿಕೆ ಇತ್ತು ಆದರೆ ಅವ್ರಿಗೆ ಹೇಳಿದ್ವಿ ನಾವು ನಿಮ್ಮ ಗಣೇಶ ಉತ್ಸವ ಏನಿದೆ ಅಂದರೆ ನಿಮ್ಮ ಏರಿಯಾದಲ್ಲಿ ಮಾಡಿ ಆದರೆ ಎಲ್ಲ ಸಾಮೂಹಿಕ ಗಣೇಶಗಳು ಅಲ್ಲಿ ಬರುವುದು ಬೇಡ ಯಾಕಂದರೆ ರೂಟ್ ಜಾಸ್ತಿ ಆಗ್ತದೆ ಇಷ್ಟಕ್ಕೆ ನೀವು ಮಾಡಿ ಅಂತೇಳಿ ಹೇಳಿದೀವಿ ಅದಕ್ಕೆಲ್ಲರೂ ಒಪ್ಪಿಗೆ ಸಹಿತ ಇದ್ದಾರೆ